ನಿರುದ್ಯೋಗಿಗಳಿಗೆ ಬಂಪರ್ ಗುಡ್ ನ್ಯೂಸ್. ಅಂಚೆ ಕಚೇರಿ ಫ್ರಾಂಚೈಸಿ ಮಾಡಿ ತಿಂಗಳಿಗೆ 50,000 ಆದಾಯ ಗಳಿಸಿ. ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ, ಕನ್ನಡ ಉಪನ್ಯಾಸಕಿ, ಮಾಸ್ಟರ್ ಆಫ್ ನ್ಯೂಮರಾಲಜಿಸ್ಟ್, ಕನಕಪುರ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸುವವರಿಗೆ ಒಂದು ಉತ್ತಮ ಅವಕಾಶ. ಕೇವಲ 10ನೇ ತರಗತಿಯವರೆಗೆ ಶಿಕ್ಷಣವಿರುವವರು ಸಹ ಈ ವ್ಯವಹಾರವನ್ನು ಪ್ರಾರಂಭಿಸಬಹುದು. ಭಾರತೀಯ ಅಂಚೆ ಇಲಾಖೆಯ ಫ್ರಾಂಚೈಸಿ ಯೋಜನೆಯ ಮೂಲಕ ಕಡಿಮೆ ಹೂಡಿಕೆಯೊಂದಿಗೆ ನಿಮ್ಮದೇ ಆದ ವ್ಯವಹಾರವನ್ನು ಪ್ರಾರಂಭಿಸಬಹುದು. ಈ ಕುರಿತು ಸಂಪೂರ್ಣವಾದ ಮಾಹಿತಿ ಕೆಳಗೆ ನೀಡಲಾಗಿದೆ. ಇದೇ ರೀತಿಯ ಎಲ್ಲ ಮಾಹಿತಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಂಚೆ ಫ್ರಾಂಚೈಸಿ ಎಂದರೇನು? ಅಂಚೆ ಇಲಾಖೆಯ ಸೇವೆಗಳನ್ನು ಸಾಮಾನ್ಯ ಜನರಿಗೆ ಸುಲಭವಾಗಿ ತಲುಪಿಸುವ ಗುರಿಯೊಂದಿಗೆ ಸರ್ಕಾರವು ಈ ಯೋಜನೆಯನ್ನು ಪ್ರಾರಂಭಿಸಿದೆ. ಇದರ ಮೂಲಕ ನೀವು ಅಂಚೆ ಸೇವೆಗಳನ್ನು ನೀಡುವ ಫ್ರಾಂಚೈಸಿ ಆಗಿ ಕೆಲಸ ಮಾಡಬಹುದು. ಯಾರು ಅರ್ಜಿ ಸಲ್ಲಿಸಬಹುದು? ಕನಿಷ್ಠ 8ನೇ ತರಗತಿಯವರೆಗೆ ಶಿಕ್ಷಣ ಪೂರ್ಣಗೊಳಿಸಿದವರು, ಭಾರತೀಯ ನಾಗರಿಕರಾಗಿರಬೇಕು. ಕನಿಷ್ಠ ವಯಸ್ಸು 18 ವರ್ಷ, ಗರಿಷ್ಠ ವಯಸ್ಸಿನ ಮಿತಿ ಇಲ್ಲ. ಕನಿಷ್ಠ 100 ಚದುರ ಗಜಗಳ ಸ್ಥಳವಿರಬೇಕು. ಕಂಪ್ಯೂಟರ್ ಜ್ಞಾನವಿರುವವರಿಗೆ ಮತ್ತು ಅಂಚೆ ಪಿಂಚಣಿದಾರರಿಗೆ ಆದ್ಯತೆ ನೀಡಲಾಗುತ್ತದೆ. ಎಷ್ಟು ಹೂಡಿಕೆ ಬೇಕು? ಪ್ರದೇಶ ಮತ್ತು ಸೇವೆಗಳನ್ನು ಅನುಸರಿಸಿ ಸುಮಾರು 2 ಲಕ್ಷದಿಂದ 10 ಲಕ್ಷದವರೆಗೆ ಹೂಡಿಕೆ ಬೇಕಾಗಬಹುದು. 5,000 ಭದ್ರತಾ ಠೇವಣಿ ಅಗತ್ಯವಾಗಿರುತ್ತದೆ. ಅರ್ಜಿ ಶುಲ್ಕ ಸುಮಾರು 5,000ವಿರುತ್ತದೆ. ಎಸ್ಸಿ, ಎಸ್ಟಿ ಮತ್ತು ಮಹಿಳೆಯರಿಗೆ ರಿಯಾಯಿತಿ ಲಭ್ಯ. ಅರ್ಜಿ ಸಲ್ಲಿಸುವ ವಿಧಾನ: ಅಂಚೆ ಇಲಾಖೆಯ ಅಧಿಕೃತ ವೆಬ್ಸೈಟಿನಿಂದ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡಿ, ಅರ್ಜಿಯನ್ನು ಭರ್ತಿ ಮಾಡಿ, ನಿಮ್ಮ ಜಿಲ್ಲಾ ಅಂಚೆ ಕಚೇರಿಗೆ ಸಲ್ಲಿಸಿ. ಅರ್ಹತಾ ಪರೀಕ್ಷೆಯ ನಂತರ ನೀವು ಆಯ್ಕೆಯಾದರೆ ಫ್ರಾಂಚೈಸಿ ನೀಡಲಾಗುತ್ತದೆ. ಅಂಚೆ ಇಲಾಖೆಯು ತರಬೇತಿಯನ್ನು ನೀಡುತ್ತದೆ. ಸೇವೆಗಳು: speed post, money order, stamp ಮಾರಾಟದಂತಹ ಸೇವೆಗಳ ಮೂಲಕ ನೀವು ಕಮಿಷನ್ ಗಳಿಸಬಹುದಾಗಿದೆ. ಸರಿಯಾದ ಸ್ಥಳ ಮತ್ತು ಸೇವೆಗಳ ಆಯ್ಕೆಯೊಂದಿಗೆ ಮಾಸಿಕ 50,000ದಷ್ಟು ಆದಾಯವನ್ನು ನೀವು ಗಳಿಸಬಹುದಾಗಿದೆ. ಈ ಯೋಜನೆಯು ಸಣ್ಣ ಹೂಡಿಕೆಯೊಂದಿಗೆ ಸ್ಥಿರವಾದ ಆದಾಯವನ್ನು ನೀಡುವ ಉತ್ತಮ ಅವಕಾಶ ಇದಾಗಿದೆ. ನೀವು ವ್ಯವಹರಿಸಲು ಬಯಸಿದರೆ ಇದು ಒಂದು ಉತ್ತಮ ಆಯ್ಕೆಯಾಗಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.